ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸಾರ್ವಜನಿಕ ಆವರಣದಲ್ಲಿ ಸೋಮವಾರದಂದು ತಾಲೂಕು ಆರೋಗ್ಯ ಅಧಿಕಾರಿಗಳು ಕೂಡ್ಲಿಗಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು ಕೂಡ್ಲಿಗಿ ಈ ಎರಡು ಇಲಾಖೆಗಳು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಕೂಡ್ಲಿಗಿಯಲ್ಲಿ ಕಿದ್ವಾಯಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ನಮ್ಮ ಮಹಿಳಾ ಆರೋಗ್ಯ ಕಾರ್ಯಕರ್ತೆಯರಿಗೆ ಸಾಂಕ್ರಾಮಿಕ ಕಾಯಿಲೆಗಳು ಪತ್ತೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಆರೋಗ್ಯ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಒಂದು ಸಂಚಾರಿ ನೇತ್ರ ಚಿಕಿತ್ಸಾ ಆಂಬ್ಯುಲೆನ್ಸ್ ವಾಹನ ಹಾಗೂ ಸರ್ಕಾರಿ ಆಸ್ಪತ್ರೆಗೆ ನಾಲ್ಕು ಆಂಬ್ಯುಲೆನ್ಸ್ ವಾಹನಗಳ ವಿತರಣೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಪ್ರದೀಪ್, ಕಿದ್ವಾಯಿ ಬೆಂಗಳೂರು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಮತ್ತು ತಂಡದವರು ಡಾಕ್ಟರ್ ಮಧುಕುಮಾರ್, ಸಿಎಂಒ ಕೂಡ್ಲಿಗಿ ಆಸ್ಪತ್ರೆ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ಷಣ್ಮುಖ ನಾಯಕ್, ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರು ಸಿದ್ದನಗೌಡರು, ಕಾಂಗ್ರೆಸ್ ಜಿಲ್ಲಾ ಎಸ್ಟಿ ಮೋರ್ಚಾದ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ದಲಿತ ಮುಖಂಡರಾದ ಉಮೇಶ್, ಡಿಎಚ್ ದುರ್ಗೇಶ್ ವಕೀಲರು, ಕಾರ್ಯಕ್ರಮದ ನಿರೂಪಕರಾಗಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಜಗದೀಶ್ ಹಾಗೂ ನೂರಾರು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ಒಂದು ಅತ್ಯಾಧುನಿಕ ಮೊಬೈಲ್ ಯೂನಿಟು ಅವ್ರ ಕಡೆಯಿಂದ ಇದೆ. ನಮ್ಮ ಮನವಿಗೆ ಹೋಗೊಟ್ಟು ಹೋಗೊಟ್ಟು ಅವರು ಪಾಪ ಅಷ್ಟು ದೂರದಿಂದ ಬಂದು ಈಗೆಲ್ಲ ನಿಮ್ಮ ಆರೋಗ್ಯನ ಸೊ ಚಿಕಿತ್ಸೆನ ಕೊಡೋದಕ್ಕೆ ಬಂದಿದ್ದಾರೆ. ಮತ್ತು ಅವ್ರಿಗೂ ಒಂದು thanks ಹೇಳ್ತಾ ನಮ್ಮ ತಾಲೂಕಿನ ಪರವಾಗಿ ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ಎಲ್ಲ ಹೈಟೆಕ್ ಖಾಸಗಿ ಆಸ್ಪತ್ರೆಗಳೇನಿದೆ, ಫೋರ್ಟಿಸ್ ಆಗಿರ್ಬೋದು, ಮಣಿಪಾಲ್ ಆಗಿರ್ಬೋದು, ಜಯದೇವ್ ಆಗಿರ್ಬೋದು, ಅಪೋಲೋ ಹಾಸ್ಪಿಟ್ಲ್ ಆಗಿರ್ಬೋದು, ಈಗಾಗಲೇ ಎಲ್ಲ ಹಾಸ್ಪಿಟ್ಲ್ ನುರಿತ ತಜ್ಞರ ಜೊತೆನೂ ಮಾತಾಡಿ ನಾವು ಕಾರ್ಡಿಯಾಲಜಿಸ್ಟ್ ಆಗಿರ್ಬೋದು, ನ್ಯೂರಾಲಜಿಸ್ಟ್ ಆಗಿರ್ಬೋದು, ನಮ್ಮ ಊರಲ್ಲೇ ನಿರಂತರವಾಗಿ ಹೈಟೆಕ್ಕು ಮತ್ತು ಟೆರ್ಷರಿ ಕೇರ್ ಟ್ರೀಟ್ಮೆಂಟ್ ಸಿಗೋಂಥ ವ್ಯವಸ್ಥೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಸ್ವಲ್ಪ ರಾಜಕೀಯ ಒತ್ತಡಗಳಿಂದ ಕ್ಯಾಂಪ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಖಂಡಿತ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಒಳ್ಳೆಯ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನು ಅನುದಾನಗಳ ವಿಷಯಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಿದೆ. ಈಗ ನಾನು ಫಸ್ಟು ಸಬ್ ಸೆಂಟರ್ಸು, ಹಾಸ್ಪಿಟ್ಲ್ಗಳು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಬಗ್ಗೆ ಎಲ್ಲ ಗಮನಿಸ್ತಾರೆ. ಸಬ್ ಸೆಂಟರ್ಗಳಲ್ಲಿ ತುಂಬ ನಮ್ಮ ನರ್ಸಿಂಗ್ ಸ್ಟಾಫ್ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ನಾನು ಪ್ರತಿ ಹಳ್ಳಿಗೆ ಬಂದಿದ್ದೀನಿ, ಅಲ್ಲೂ ಅವ್ರಿಗೆ ಪಾಪ ಒಂದು ಟಾಯ್ಲೆಟ್ ಇಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಸೊ ಈಗಾಗಲೇ ಇರೋ ಐವತ್ತೇಳರಲ್ಲಿ ಮೂವತ್ತ್ಮೂರು ಸಬ್ ಸೆಂಟರ್ಸ್ಗೆ, ಆಲ್ಮೋಸ್ಟ್ ನಲವತ್ತು ಸಬ್ ಸೆಂಟರ್ಸ್ಗೆ ಅದಕ್ಕೆ ಎಲ್ಲ ರಿಪೇರಿ, ರಿಪೇರಿ ಆಗಂಥ ಕೆಲಸದಕ್ಕೆ ಈಗಾಗಲೇ ಅನುದಾನ ಬಿಡುಗಡೆಯಾಗಿದೆ. ಮೂವತ್ತ್ಮೂರು ಸಬ್ ಸೆಂಟರ್ಸ್ಗೆ ತಾಲೂಕಲ್ಲಿರೋದಕ್ಕೆ ಎಲ್ಲ ಸಬ್ ಸೆಂಟರ್ಸ್ಗೂ ಅಲ್ಲಿ ಅವ್ರಿಗೆ ಅದನ್ನು ನಾನು ಹೇಳ್ಬಿಟ್ಟಿದ್ದೀನಿ. ಹಾಸ್ಪಿಟ್ಲ್ಗಳದ್ದು ಯಾವುದೇ ಇದ್ರದ್ದು ಯಾರಿಗೂ ಕಾಂಟ್ರಾಕ್ಟ್ ಗುತ್ತಿಗೆ ಕೊಟ್ಬಿಟ್ಟು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಪರ್ಸ್ನಲಾಗಿ ನಾನೇ ಅದನ್ನು ಹ್ಯಾಂಡಲ್ ಮಾಡ್ತೀನಿ. ಈಗ ಅಲ್ಲಿ ಪ್ರತಿಯೊಂದು ಸಬ್ ಸೆಂಟರ್ಸ್ಗೂ ರಿಪೇರಿ ಆಗೋಂಥ ಕೆಲಸ ನೀವು ಕುತ್ಕೊಂಡು ಸಮಾಧಾನವಾಗಿ ನೆಮ್ಮದಿಯಿಂದ ಪೇಷಂಟ್ ನೋಡೋಂಥ ಕೆಲಸನ ವ್ಯವಸ್ಥೆ ಮಾಡಿಕೊಡ್ತೀವಿ. ಈಗಾಗಲೇ ನಮ್ಮ ತಾಲೂಕಿಗೆ ಕೊರತೆ ಇದ್ದಂಥ ಆರು ಆರು ಅಂದರೆ ಒಂದು ಕೊಟ್ಟೂರು ತಾಲೂಕು ಹೋಗಿದೆ, ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹೊಸದಾಗಿ ಈಗ ಅನುಮೋದನೆಗೊಂಡು ಈಗ ಟೆಂಡರ್ ಆಗಿದ್ದಾವೆ. ಅದು ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ರಾಮದುರ್ಗ, ಬದ್ಲೆಡ್ಕು, ಶಿವಪುರ ಮತ್ತು ಚಿರ್ತಗುಂಡು, ಆಮೇಲೆ ನಿಂಬಳಗೆರೆ, ಇವು ಐದಕ್ಕೆ ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹೊಸದಾಗಿ ಬಂದಿದ್ದಾವೆ. ಇನ್ನು ಮೂರು ಬರೋವಿದ್ದಾವೆ, ಉರುಳಿಯಾಳು, ಚೌಡಾಪುರ ಮತ್ತು ಸೂಲದಳ್ಳಿ. ಅವನು ಈಗ ಮುಂದಿನ ಗ್ರ್ಯಾಂಟಲ್ಲಿ ಈಗ ಅದಕ್ಕೂ ಕೂಡ ಅನುದಾನ ತರ್ತೀವಿ ಮತ್ತು ಹಾಸ್ಪಿಟ್ಲ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ. ನಾವು ಅದರಲ್ಲಿ ಒಂದು ರೂಪಾಯಿನೂ ಗ್ಯಾರಂಟಿದು ಸೇರಿಸಿಲ್ಲ. ಐನೂರ ಐವತ್ತು ಕೋಟಿಗಿಂತ ಮಿಗಿಲಾಗಿ ಇನ್ನೂ ಸುಮಾರು ಆರುನೂರಿಂದ ಎಂಟುನೂರು ಕೋಟಿ ನಮ್ಮ ತಾಲೂಕಿಗೆ ಬಾಕಿ ಇದೆ. ಆರೋಗ್ಯ ವಿಷಯದ ಆರೋಗ್ಯ ಕ್ಷೇತ್ರದಲ್ಲೂ ಸುಮಾರು ಎಂಬತ್ತು ಕೋಟಿ ಇನ್ನೂ ಬಾಕಿ ಇದೆ. ಸೊ ನಾನು ಪರ್ಟಿಕ್ಯುಲರಾಗಿ ಎಲ್ಲ ಹಾಸ್ಪಿಟ್ಲ್ ಬಗ್ಗೆನೂ ವಿಶೇಷ ಗಮನ ಹರಿಸ್ತೀನಿ. ಮತ್ತು ಈಗ ಅದು ನಾವು ಗ್ಯಾರಂಟಿ ಬಿಟ್ಟು ನಮಗೆ ಬಂದಿರೋ ಅನುದಾನದು ಎಲ್ಲ ರೀತಿಯೂ. ಸೊ ಒಂದು ಸುಭದ್ರ ಸರ್ಕಾರ ಇವತ್ತು ವ್ಯವಸ್ಥಿತವಾಗಿ ವಿಶೇಷವಾಗಿ ಹೆಣ್ಮಕ್ಳ ಗಮನ ಇರಿಸ್ಕೊಂಡು ಒಂದು ಯಶಸ್ವಿಯಾಗಿ ನಡೀತಾ ಇದೆ. ನಿಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಜೊತೆಗಿರಲಿ, ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ ಒಂದು ನಮ್ಮ ಈ ಆರೋಗ್ಯ ಶಿಬಿರವನ್ನು ನೀವೆಲ್ಲರನ್ನು ಅದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೋಬೇಕು, ನಿಮ್ಮ ಜೊತೆ ಸದಾ ಇರ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವ್ಯಕ್ತಿಗಳಿಗೂ ಹಾಗೂ ಮುಖಂಡರಿಗೂ ಹಾಗೂ ನನ್ನ ನೆಚ್ಚಿನ ಆರೋಗ್ಯ ಕಾರ್ಯಕರ್ತರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೂ ಸಹ ನಾನು ಒಂದು ಸ್ವಾಗತನ ಕೋರ್ತಿದ್ದೇನೆ. ಇದ್ರ ಜೊತೆಗೆ ನನ್ನ ನಮಸ್ಕಾರಗಳು. ನಿಮಗೆಲ್ಲ ತಿಳಿದೇ ಇದೆ, ಎಂಟನೇ ತಾರೀಕು ಮಾರ್ಚ್ರಂದು ನಾವೊಂದು ವುಮೆನ್ಸ್ ಡೇ ಸೆಲೆಬ್ರೇಷನ್, ಏನು ಮಹಿಳಾ ದಿನಾಚರಣೆ ಎಂದು ಅಂಗವನ್ನು ಒಂದು ಅರ್ಥಪೂರ್ಣವಾಗಿ ಮಾಡ್ಬೇಕಂತೇಳಿ ಶಾಸಕರು ಸರ್ ಖುದ್ದಾಗಿ ಅವರೇ ನನಗೆ ಫೋನಿನ ಮುಖಾಂತರ ಸಂಪರ್ಕಿಸಿದ್ರು. ಸೊ ನಾವು ನಾರ್ಮಲ್ ಆಗಿ ನಾವೇನ್ ಮಾಡ್ತೀವಿ, ಒಂದು ಕೇಕ್ ಕತ್ ಕತ್ತರಿಸೋದ್ರ ಮೂಲಕ ನಾವೊಂದು ಆಚರಿಸ್ತಾ ಇದ್ವಿ. ಸರ್ ಒಂದು ಆಚರಣೆ ಮಾಡೋದಕ್ಕೂ ಒಂದು ಉದ್ದೇಶ ಇರಬೇಕು, ಅದಕ್ಕೊಂದು ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೂಡ ರವಾನೆ ಆಗ್ಬೇಕಂತೇಳಿ. ಸೊ ಮುಖ್ಯವಾಗಿ ನಾವೇನಾದ್ರೂ ಒಂದು ಹೊಸದಾಗಿ ಮಾಡ್ಬೇಕಂತೇಳಿ ಸರ್ ಕೇಳ್ಕೊ ಅವರೇ ನನಗೆ ಫೋನ್ ಮಾಡಿ ಕೇಳಿದ್ರು. ಸೊ ನಮ್ಮನೇಲಿ ಎಷ್ಟು ಸಿಬ್ಬಂದಿ ಇರಿದ್ರೆ ಎಲ್ಲ ಕೇಳಿದ್ರು ಸಹ. ಅದ್ರ ಜೊತೆಗೆ ಸರ್ದು ಟೀಮ್ದಿದ್ರೆ ಡಾಕ್ಟ್ರು ನಮ್ಮ ಸರ್ ನಿಮ್ಮ ತಿಮ್ರಾಜ್ ಸರ್ ಕೂಡ ನನಗೆ ಅವರೇ ಖುದ್ದಾಗಿ ಒಂದು ಐದರಿಂದ ಆರು ಸರಿ ನನಗೆ ಕಾಲ್ ಮಾಡಿ, ಸೊ ಈ ರೀತಿ ಕಿದ್ವಾಯಿ ಸಂಸ್ಥೆಯಿಂದ ವೈದ್ಯಾಧಿಕಾರಿಗಳು ಬರ್ತಾರೆ, ನೀವು ಕೂಡ ಅವ್ರಿಗೊಂದು ಸಪೋರ್ಟ್ ಮಾಡಿ, ನಿಮ್ಮಲ್ಲಿರ್ತಕ್ಕಂಥ ನಾವೇನು ಬಡವರಿಗೆ ಜನಗಳಿಗೆ ನೀವು ಒಂದು ಸೇವೆಯನ್ನು ಕೊಡ್ತೀರಿ ನಿಜ, ಈ ವರ್ಷ ಪೂರ್ತಿ ನೀವು ಅದೇ ಕೆಲಸದಲ್ಲಿ ನಿರಂತರವಾಗಿ ಮಾಡ್ತಾ ಇರ್ತೀರಿ. ಬಟ್ ನಿಮ್ಮ ನಿಮ್ಮ ಆರೋಗ್ಯಗಳನ್ನು ಕಾಪಾಡೋರು ಯಾರು? ನಿಮ್ಮ ಅವರವರ ಆರೋಗ್ಯಗಳನ್ನು ಅವ್ರಿಗೂ ಒಂದು ತಪಾಸಣೆಯನ್ನು ಆಗಬೇಕು, ಅವ್ರಿಗೆ ಏನಾದರೂ ಒಂದು ರೋಗವನ್ನು ಪತ್ತೆ ಮಾಡಿ ಇಮಿಡಿಯೇಟ್ ಆಗಿ ಅವ್ರಿಗೊಂದು ಆ ಒಂದು ಒಳ್ಳೆಯ ಗುಣಮಟ್ಟದಂಥ ಚಿಕಿತ್ಸೆಯನ್ನು ಕೂಡ ಶಾಸಕರ ಕಡೆಯಿಂದ ನಾವು ಕೊಡಿಸ್ತೀವಿ ಅಂತೇಳಿ ಆ, ಈ ಒಂದು.